Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಗ್ಯಾಸ್ ತುಂಬಾನೇ ಖರ್ಚಾಗ್ತಿದೆ ಅಂತ ಯಾರೆಲ್ಲ ಅಂತಾರೋ ಅವರು ಗ್ಯಾಸ್ ತುಂಬಾ ಖರ್ಚಾಗ್ದಿರಾ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಇದು ಪ್ಯಾಂಟ್ ಜಿಪ್ ಇರುತ್ತಲ್ಲ, ಅದು ಒಂದೊಂದ್ಸಲ ಹಾಕಕ್ಕೆ ಆಗೋದಿಲ್ಲ, ತುಂಬಾ ಟೈಟಾಗಿ ಕಚ್ಕೊಂಡ್ಬಿಟ್ಟಿರುತ್ತೆ. ಆ ಥರ ತುಂಬಾ ಟೈಟಾಗಿ ಕಚ್ಕೊಂಡಿದ್ದಾಗ ನೋಡಿ ನೀವೇನ್ ಮಾಡ್ಬೇಕಂತ ನಾನು ನಿಮಗೆ ಪ್ರತಿಯೊಬ್ಬರ ಮನೆಯಲ್ಲೂ ವ್ಯಾಸ್ಲಿನ್ ಇದ್ದೇ ಇರುತ್ತೆ. ವ್ಯಾಸ್ಲಿನ್ನ ಸ್ವಲ್ಪ ಇದಕ್ಕೆ ಹಾಕ್ಬಿಟ್ಟು ನೋಡಿ ಈ ತರ ಮಾಡಿ ನೀವೇನಾದ್ರೂ ಜಿಪ್ನ ಓಪನ್ ಮಾಡಿದ್ದೆ ಆದ್ರೆ ಅದು ಎಷ್ಟೇ ಟೈಟಾಗಿ ಕಚ್ಕೊಂಡು ತುಂಬಾ ಸುಲಭವಾಗಿ ನೀವು ಹಾಕ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ. ನೋಡಿ, ಅದೇ ತರ ನೋಡಿ ಪ್ಯಾಂಟ್ನ ಯಾವ ಸುಲಭವಾಗಿ ಫೋಲ್ಡ್ ಮಾಡ್ಬೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ಮೇಲಿಂದ ಈ ತರ ಮಡ್ಚ್ಕೊಳ್ತಾ ಇದೀನಿ. ಇದೇ ತರ ನೋಡಿ ಕೆಳಗಡೆಯಿಂದ ಫೋಲ್ಡ್ ಮಾಡ್ತಾ ಬನ್ನಿ. ಈ ತರ ಮಾಡ್ಬಿಟ್ಟು ಒಳಗಡೆಗೆ ನೀವು ಇದನ್ನ ಸೇರ್ಸ್ಕೊಬೇಕಾಗತ್ತೆ. ಸೇರ್ಸ್ಬಿಟ್ಟು ಆ ಕಡೆಯಿಂದ ನೋಡಿ ಮೇಲೆ ಈ ತರ ಮಡ್ಚ್ಕೊಂಡ್ಬಿಟ್ರೆ ಸಾಕು. ಅದು ಫೋಲ್ಡಿಂಗ್ ಓಪನ್ ಆಗೋದಿಲ್ಲ, ತುಂಬಾ ನೀಟಾಗಿ ಫೋಲ್ಡ್ ಆಗಿರುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನಾವು ಮಕ್ಕಳದು ಬೈಂಡಿಂಗ್ ಎಲ್ಲ ಮಾಡ್ತಿರ್ತೀವಿ. ಆಗ ಮಾಡಿದಾಗ ಈ ತರ ಒಂದು ಪೀಸ್ ಮಿಕ್ಕೋಗಿರುತ್ತೆ. ಆ ಮಿಕ್ಕೋಗಿರೋ ಪೀಸ್ನ ನೀವೇನ್ ಮಾಡ್ಬೇಕಂದ್ರೆ ಈ ತರ ಲಂಚ್ ಬ್ಯಾಗ್ ಇರುತ್ತಲ್ಲ, ಅದರಲ್ಲಿ ನೀವು ಕೆಳಗಡೆ ಭಾಗದಲ್ಲಿ ನೋಡಿ ಇದನ್ನ ಇಟ್ಬಿಟ್ಟು ನೀವೇನಾದ್ರೂ ಲಂಚ್ ಬ್ಯಾಗ್ ಅಲ್ಲಿ ನೀವು ಬಾಕ್ಸಸ್ ಏನಾದ್ರೂ ಇಟ್ಟಿರ್ತೀರಾ, ಅದೇನಾದ್ರೂ ಒಂದ್ ವೇಳೆ ಚೆಲ್ಲೋದ್ರು ಸಹ ಅದ್ರ ಮೇಲೆ ಇರುತ್ತೆ. ಅವಾಗ ಲಂಚ್ ಬ್ಯಾಗ್ ಗಲೀಜಾಗೋದಿಲ್ಲ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮಿಕ್ಕೋಗಿರೋ ಒಂದು ಪೇಪರ್ನ ಬಿಸಾಡೋ ಬದಲು ನೀವು ಈ ರೀತಿ ಯೂಸ್ ಮಾಡ್ಕೊಬೋದು. ಇದರಲ್ಲಿ ಬಾಟಲ್ ಇಡ್ಬೋದು, ನೀವು ಬೇಕಾದ್ರೆ ಏನಾದ್ರೂ ಇಟ್ಟಿರಿ. ಒಂದ್ ವೇಳೆ ಚೆಲ್ಲೋದ್ರು ಸಹ ಕವರ್ ಮೇಲೆ ಆ ಪೇಪರ್ ಮೇಲೆ ಚೆಲ್ಲಿರುತ್ತಲ್ವ, ನೀವು ಮತ್ತೆ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಸಹ ತುಂಬಾ ನೀಟಾಗಿರುತ್ತೆ. ಯಾವುದೇ ರೀತಿ ಗಲೀಜಾಗೋದಿಲ್ಲ. ಅದನ್ನ ವಾಶ್ ಮಾಡಿ ಮತ್ತೆ ಬೇಕಾದ್ರೂ ನೀವು ಅದನ್ನ ಹಾಗೆ ಇಟ್ಟು ಮಕ್ಕಳಿಗೆ ಕಳಿಸೋದ್ರಿಂದ ಮಕ್ಕಳು ಗಲೀಜ್ ಮಾಡಿದ್ರು ಸಹ ನೀಟಾಗೇ ಇರುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ಮತ್ತೆ ನೀವು ತುಂಬಾ ಉಜ್ಜಿ ಉಜ್ಜಿ ಇದನ್ನ ಕ್ಲೀನ್ ಮಾಡೋ ಅವಶ್ಯಕತೆನೂ ಇರೋದಿಲ್ಲ. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಇದು ಸಹ ಅಷ್ಟೇ, ನಾವು ಬೈಂಡಿಂಗ್ ಮಾಡಿರ್ತೀವಿ ಮಕ್ಕಳದು, ಅದು ಹಳೆ ಬೈಂಡಿಂಗ್ ಏನಾದ್ರೂ ಇದ್ರೆ ನೋಡಿ ಅದನ್ನ ಈ ತರ ಮಾಡ್ಕೊಬೇಕಾಗತ್ತೆ. ಅಥವಾ ನೀವು ಮಿಕ್ಕೋಗಿರೋ ಬೈಂಡಿಂಗ್ ಅಲ್ಲಿ ಸಹ ಈ ತರ ಮಾಡ್ಬೋದು. ಜಾಸ್ತಿ ಬಿಸಿ ಮಾಡ್ಬೇಡ್ರಿ, ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಈ ತರ ಕಾರ್ನರ್ ಅಲ್ಲಿ ಈ ತರ ಉಜ್ಬೇಕಾಗತ್ತೆ. ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಅದೇ ತರ ನೋಡಿ ಜಾಸ್ತಿ ಬಿಸಿ ಮಾಡಿ ಇಟ್ರೆ ಅಂತೂ ಕಟ್ ಆಗೋಗುತ್ತೆ. ಕಟ್ ಮಾಡಬೇಡಿ ನೀವು, ಜಸ್ಟ್ ಸುಮ್ಮನೆ ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಈ ತರ ಇಕ್ಬೇಕಾಗತ್ತೆ. ನೋಡಿ ಈ ತರ ಮಾಡ್ಬಿಡಿ, ಎರಡೂ ಕಡೆ ನಾನು ಮಾಡಿದ್ದೀನಲ್ಲ ಅದೇ ತರ ಮಾಡ್ಬಿಟ್ಟು ಸೈಡ್ಸಲ್ಲಿ ಎಷ್ಟು ಪೇಪರ್ ಇದೆಯೋ ಅದೆಲ್ಲ ಕಟ್ ಮಾಡ್ಬಿಡ್ತೀನಿ ನಾನು. ಅದನ್ನೆಲ್ಲ ಪೂರ್ತಿ ನೋಡಿ ನೀಟಾಗಿ ನಾನು ಯಾವ ರೀತಿ ಕಟ್ ಮಾಡ್ತೀನಿನೋ ಅದೇ ಥರ ಕಟ್ ಮಾಡ್ಕೊಳ್ಳಿ. ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಇದನ್ನ ನೀವು ಪೂರ್ತಿ ಕಟ್ ಮಾಡಿ.
ಇದ್ರೊಳಗೆ ನೀವು ನಿಮ್ಮ ID card ಆಗ್ಬೋದು, ಆಧಾರ್ ಕಾರ್ಡ್ ಆಗ್ಬೋದು, ಏನಾದರೂ ಈ ಥರ ಇಡೋದ್ರಿಂದ ನೋಡಿ ಮಳೆ ಬಿದ್ಲಿ ಏನೇ ಬಿದ್ರೂ ನೀರು ಬಿದ್ರೂ ಸಹ ಇದರೊಳಗೆ ಏನೂ ಆಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಈ ಥರ ನೀವು ಇದನ್ನ ಪರ್ಸಲ್ಲಿ ಅಥವಾ ನೀವು ಎಲ್ಲಾದರೂ ಇದನ್ನ ಇಟ್ಟರು ಸಹ ಅಷ್ಟೇ, ಇದ್ರ ಮೇಲೆ ಏನು ಗಲೀಜು ಬೀಳೋದಿಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿರುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಕಡಲೆ ಬೀಜನ ಬಿಸಿ ಮಾಡಿಬಿಟ್ಟು ನಾವೇನು ಮಾಡ್ತೀವಿ ಅಂದರೆ ಬಿಡಿಸ್ಬೇಕಂದ್ರೆ ತುಂಬಾನೇ ಕಷ್ಟಪಡ್ತಿರ್ತೀವಿ. ತುಂಬಾನೇ ಬೇಗ ನೋಡಿ ಎಷ್ಟು ಸಿಪ್ಪೆನ ಸುಲಭವಾಗಿ ನಾವು ಬಿಡಿಸ್ಬೇಕಂದ್ರೆ ಈ ಥರ ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ನೋಡಿ ಸ್ವಲ್ಪ ಹೊತ್ತು ಈ ಥರ ಮಾಡಿದ್ರೆ ಸಾಕು, ನೀವು ಎಷ್ಟೇ ಸಿಪ್ಪೆ ಇದ್ರೂ ಪೂರ್ತಿ ನೀಟಾಗಿ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅದಾದ್ಮೇಲೆ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಇದಾದ್ಮೇಲೆ ಒಂದು ಪ್ಲೇಟಲ್ಲಿ ನೀವು ಇದನ್ನ ತಕ್ಕೊಂಬಿಡಿ. ನೋಡಿ ಪೂರ್ತಿ ಹೊಟ್ಟು ಬಂದ್ಬಿಟ್ಟಿದೆ ಈಗ. ನೋಡಿ ಇದನ್ನ ಈ ಥರ ಸ್ಟ್ರೇನರ್ ತಗೊಂಡ್ಬಿಟ್ಟು ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಹೊಟ್ಟೆಲ್ಲ ಕೆಳಗಡೆ ಇರುತ್ತೆ. ಮತ್ತೆ ಇದನ್ನ ನೀವು ಯಾವ್ದಾದ್ರು ಒಂದು ಖಾಲಿ ಬಾಕ್ಸಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ನೀವು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡುವಾಗೆಲ್ಲ ನೀವು ಆಗಾಗ ತಕ್ಷಣಕ್ಕೆ ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಈ ಥರ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ನೋಡಿ ಎಷ್ಟೇ ಇದ್ರೂ ತುಂಬಾನೇ ಸುಲಭವಾಗಿ, ನೀವು ಜಾಸ್ತಿ ಹೊತ್ತು ಮಾಡೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಈ ಥರ ಸ್ಟ್ರೈನರಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ಬಂದು ನಾನು ಸ್ವಲ್ಪ ರಂಗೋಲಿ ಪುಡಿನ ತಗೊಂಡಿದ್ದೀನಿ. ರಂಗೋಲಿ ಪುಡಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ರಂಗೋಲಿ ಪುಡಿ ಜೊತೆಗೆ ನಾನು ಸ್ವಲ್ಪ ಸಬೀನಾ ಪೌಡರ್ ತಗೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಸರ್ಫ್ ಸಹ ತಗೊಳ್ತೀನಿ. ಸರ್ಫ್ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ನೀವು ಬೇಕಾದರೆ ಲಿಕ್ವಿಡ್ ಸಹ ಆ್ಯಡ್ ಮಾಡ್ಕೊಬೋದು. ಆದರೆ ಇದನ್ನ ಪೌಡರ್ ಥರ ಹಾಗೆ ನಾವು ಸ್ಟೋರ್ ಮಾಡಿ ಇಡೋದಕ್ಕೆ ಇದು ತುಂಬಾನೇ ಉಪಯೋಗ ಆಗುತ್ತೆ. ನೋಡಿ ಇದನ್ನ ಮಾಡಿ ಇಟ್ಕೊಂಡು ನೀವು ಯಾವಾಗ ಬೇಕಾದರೂ ಬಳಸ್ಕೊಬೋದು ಫ್ರೆಂಡ್ಸ್. ನೋಡಿ ಇದನ್ನ ಏನು ಮಾಡ್ಬೇಕಂದ್ರೆ ನಿಮ್ಗೆ ಎಲ್ಲೆಲ್ಲಿ ನಿಮ್ಮ ಟಾಯ್ಲೆಟ್ ರೂಮಲ್ಲಿ ಅಥವಾ ಟೈಲ್ಸಲ್ಲಿ ಎಲ್ಲೇ ಕರೆ ಕಟ್ಟಿದ್ರು ನೋಡಿ ಎಷ್ಟೇ ಕರೆ ಕಟ್ಟಿರ್ಬೋದು ಅಲ್ಲಿ ನೀವು ಈ ಪೌಡರ್ನ ಹಾಕಬೇಕಾಗತ್ತೆ. ಮೊದಲು ಪೌಡರ್ನ ಹಾಕ್ಬಿಟ್ಟು ಮತ್ತೆ ನೀವು ಯಾವುದಾದ್ರೊಂದು ಸ್ಕ್ರಬ್ಬರ್ ಅಥವಾ ಪೊರ್ಕೆ ತಕೊಂಡು ಸ್ವಲ್ಪ ಉಜ್ಜಿದ್ರೆ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಸ್ವಲ್ಪ ಈ ಥರ ಚಿಮುಕ್ಸ್ಕೊಂಬಿಡಿ, ಎಲ್ಲೆಲ್ಲಿ ಕರೆ ಕಟ್ಟಿರುತ್ತೋ ಎಲ್ಲೆಲ್ಲಿ ಗಲೀಜಿರುತ್ತೋ ಅಲ್ಲೆಲ್ಲ ಇದನ್ನ ಹಾಕೊಂಬಿಡಿ. ಅಂದರೆ ನೋಡ್ಕೊಳ್ಳಿ, ನಿಮಗೆ ಜಾಸ್ತಿ ಬೇಕಂದ್ರೂ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಸ್ವಲ್ಪ ಕಮ್ಮಿ ಬೇಕಂದ್ರೂ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಾಕ್ಬಿಟ್ಟು ನೀವು ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಹಾಗೆ ಒಂದು ಸ್ಕ್ರಬ್ಬರ್ ಅಥವಾ ಪೊರ್ಕೆ ತಗೊಂಡು ಕ್ಲೀನ್ ಮಾಡ್ಕೊಂಬಿಡಿ. ಪೂರ್ತಿ ಎಲ್ಲ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಬೇಕಾಗತ್ತೆ. ನೀವು ಕ್ಲೀನ್ ಮಾಡಿದ್ದಾದಮೇಲೆ ನೀವು ನೀರು ಹಾಕಿ ಮತ್ತೆ ನೋಡ್ಬೋದು, ಎಷ್ಟೇ ಕರೆ ಇದ್ದರೂ ಎಷ್ಟೇ ಗಲೀಜಿದ್ರು ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ, ಒಂದು ಚೂರು ಕೊಳೆ ಇರೋದಿಲ್ಲ. ನೀವು ಒಂದ್ಸಲ ಇದನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ಮತ್ತೆ ಒಂದೊಂದ್ಸಲ ತೊಳೆದಾದ್ಮೇಲೆ ಸ್ವಲ್ಪ ಪೌಡರ್ ಪೌಡರ್ ಥರ ಇರುತ್ತೆ, ಅದನ್ನೇನಿಲ್ಲ ಒಂದೆರಡು ಸಲ ನೀವು ನೀರು ಹಾಕಿ ತೊಳೆದ್ಬಿಟ್ರೆ ನೋಡಿ ಜಾಸ್ತಿ ಹೊತ್ತು ಉಜ್ಜೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಸ್ಕ್ರಬ್ ಮಾಡಿದೆ ಅಷ್ಟೇ. ಸ್ವಲ್ಪ ನೀವು ಪೊರ್ಕೆ ಇದ್ರೆ ಪೊರ್ಕೆ, ಇಲ್ಲ ಸ್ಕ್ರಬ್ಬರ್ ಇದ್ರೆ ಸ್ಕ್ರಬ್ಬರ್, ಏನಿದ್ರೆ ಅದರಲ್ಲಿ ನೀವು ಸ್ಕ್ರಬ್ ಮಾಡಿಬಿಟ್ಟು ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಟಾಯ್ಲೆಟ್ ರೂಮಲ್ಲೂ ಅಷ್ಟೇ ನೋಡಿ, ಇದರಲ್ಲೂ ಅಷ್ಟೇ ಸ್ವಲ್ಪ ಬ್ರಷ್ ಮಾಡಿಬಿಡಿ, ಹಾಕಿ ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಬ್ರಷ್ ಮಾಡಿದ್ದಾದಮೇಲೆ ನೀವು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು, ಒಂದು ಚೂರು ಕರೆ ಕೊಳೆ ಏನೂ ಇರೋದಿಲ್ಲ, ಸ್ಮೆಲ್ಲು ಇರೋದಿಲ್ಲ, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಪೌಡರ್ನ ಮಾಡಿ ಇಟ್ಕೊಂಡ್ಬಿಟ್ಟು ನಿಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ಅದೇ ಥರ ನಾನು ಮಾಡಿರೋ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಗ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಈ ಥರ ಎಷ್ಟೇ ಕರೆ ಇದ್ರೂ ಹೊಟ್ಟೋಗಿ ತುಂಬಾ ನೀಟಾಗಿ ಶೈನಿಂಗ್ ಹೊಡಿತಾ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ಥರ ಖಾಲಿ ಬಾಕ್ಸ್ ಇದ್ರೆ ನಾವು ಬಿಸಾಡ್ಬಿಡ್ತೀವಿ, ಖಂಡಿತ ಇದನ್ನ ಬಿಸಾಡ್ಬೇಡಿ. ನೋಡಿ, ನಾನು ಮೇಲೆ ಮುಚ್ಚಳಗೆ ಹೋಲ್ ಮಾಡಿದ್ದೀನಲ್ಲ, ಆ ಥರ ನೀವು ಸ್ವಲ್ಪ ಒಂದು ಚಾಕ್ ಏನಾದರೂ ಸುಟ್ಬಿಟ್ಟು ಈ ಥರ ಹೋಲ್ ಮಾಡ್ಕೊಂಬಿಡಿ. ಮಾಡ್ಬಿಟ್ಟು ನೋಡಿ, ಈ ಥರ ಸ್ಪೂನ್ನ ಇಡೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ಇದನ್ನ ಡೈನಿಂಗ್ ಟೇಬಲ್ ಮೇಲೆ ಆಗ್ಬೋದು, ಎಲ್ಲ ಬೇಕಾದ್ರೂ ನೀವು ಇದನ್ನ ಹಾಗೆ ಇಟ್ಬಿಡ್ಬೋದು. ನೀವು ಸುಲಭವಾಗಿ ತೆಗಿಯೋದಕ್ಕಾಗ್ಬೋದು, ಹಿಡಿಯೋದಕ್ಕಾಗ್ಬೋದು, ಎಲ್ಲ ಒಂದೇ ಕಡೆ ಇರುತ್ತೆ ಸ್ಪೂನು. ನೀವು ಹುಡುಕಿ ಹುಡುಕಿ ತೆಗಿಯೋ ಅವಶ್ಯಕತೆನೂ ಇರೋದಿಲ್ಲ, ಎಲ್ಲ ಒಂದೇ ಕಡೆ ಸಿಗುತ್ತೆ. ನೀವು ಡೈನಿಂಗ್ ಟೇಬಲ್ ಮೇಲೆ ಸಹ ನೀವು ಈ ಥರ ಮಾಡಿ ಇಡ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಸುಲಭವಾಗಿ ಎಲ್ಲ ಸ್ಪೂನು ಒಂದೇ ಕಡೆ ಸಿಗುತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ ಈ ಥರ ಬಾಕ್ಸಸ್ನ ಬಿಸಾಡೋಕ್ಕೆ ಹೋಗಬೇಡಿ, ಇದನ್ನ ಮತ್ತೆ ಬಳಸ್ಕೊಬೋದು ನೀವು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಬರ್ನಲ್ ನೀವೇ ನೋಡ್ಬೋದು ಎಷ್ಟು ಕೊಳೆ ಆಗಿದೆ ಅಂತ, ಎಷ್ಟು ಕರೆ ಕಟ್ಟಿದೆ ಅಂತ ನೀವೇ ನೋಡ್ಬೋದು. ಇದನ್ನ ಇದೇ ಥರ ಕರೆ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಗ್ಯಾಸ್ ಎಲ್ಲ ಸರಿಯಾಗಿ ಉರಿ ಬರೋದಿಲ್ಲ. ಗ್ಯಾಸ್ ಯಾವಾಗ ಸರಿಯಾಗಿ ಉರಿಯಲ್ವೋ ಅವಾಗ ಏನಾಗುತ್ತೆ ಅಂದರೆ ಪೂರ್ತಿ ಗ್ಯಾಸ್ ಲೀಕ್ ಆಗ್ತಾ ಇರುತ್ತೆ ಸೈಡಲ್ಲೆಲ್ಲ. ಮತ್ತೆ ನೋಡಿ, ಗ್ಯಾಸ್ ಬೇಗ ಖಾಲಿ ಆಗೋಗುತ್ತೆ. ಗ್ಯಾಸ್ ಖಾಲಿ ಆಗ್ದಿರ ನಾವು ಅದು ತುಂಬ ದಿನ ಬರ್ಬೇಕಂದ್ರೆ ನಾವು ಬರ್ನಲ್ನ ಆಗಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಒಂದು ವಾರಕ್ಕೆ 15 ದಿನಕ್ಕೊಂದ್ಸಲ ನಾವು ಕ್ಲೀನ್ ಮಾಡೋದ್ರಿಂದ ನಮಗೆ ತುಂಬಾನೇ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ಬೇರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ನಾನು ಸ್ವಲ್ಪ ಹಾರ್ಪಿಕ್ ಹಾಕ್ತೆ. ಹಾರ್ಪಿಕ್ ಜೊತೆಯಲ್ಲಿ ನಾನು ಸ್ವಲ್ಪ ವೆನಿಗರ್ ಹಾಕಿದ್ದೀನಿ. ನೋಡ್ಬೋದು, ನೀವೇ ನೋಡ್ಬೋದು ಯಾವ ರೀತಿ ಆಕ್ಟಿವೇಟ್ ಆಗ್ಬಿಟ್ಟು ಅದು ಕ್ಲೀನ್ ಆಗ್ತಿದೆ ಅಂತ. ಇದಕ್ಕೆ ಸ್ವಲ್ಪ ಸೋಡಾ ನೀವು ಆ್ಯಡ್ ಮಾಡ್ಕೊಬೋದು. ಮಾಡ್ಬಿಟ್ಟು ನೋಡಿ, ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು ನೀವು. ತಕ್ಷಣಕ್ಕೆ ಮಾಡಿದ್ರೆ ಅದು ಕ್ಲೀನ್ ಆಗೋದಿಲ್ಲ ಫ್ರೆಂಡ್ಸ್. ಒಂದು 15 ನಿಮಿಷ, ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಮತ್ತೆ ನೀವು ಇದನ್ನ ಕ್ಲೀನ್ ಮಾಡಬೇಕಾಗತ್ತೆ. ಒಂದು ಚೂರು ಕೊಳೆ ಅಥವಾ ಕರೆ ಏನು ಇರೋದಿಲ್ಲ, ಹೊಸ ಥರ ಆಗ್ಬಿಡತ್ತೆ. ನೋಡಿ, ಅದಾದ್ಮೇಲೆನೂ ಸ್ವಲ್ಪ ಹೋಗಿಲ್ಲ ಅಂದ್ರೆ ಈ ಥರ ಒಂದು ಸ್ಕ್ರಬ್ಬರ್ ತಗೊಂಡು ಉಜ್ಕೊಂಡ್ರೆ ಸಾಕು. ನೋಡಿ, ನೀವು ಆದಷ್ಟು 2 ಗ್ಲೌಸ್ ಯೂಸ್ ಮಾಡಿ ನೀವು ಇದನ್ನ ಬಳಸಿ, ಯಾಕಂದ್ರೆ ಹಾರ್ಪಿಕ್ ಹಾಕಿರೋದ್ರಿಂದ ನೀವು ಗ್ಲೌಸ್ ಬಳಸಿ. ನೋಡಿ, ನೀವೇ ನೋಡ್ಬೋದು ಆಗ್ಲೇ ಯಾವ ಥರ ಇತ್ತು, ಈಗ ಯಾವ ಥರ ಇದೆ ಅಂತ. ಪೂರ್ತಿ ಎಷ್ಟೇ ಕೊಳೆ ಇದ್ರೂ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೂ ಇಲ್ಲ. ನೋಡಿ, ಬರ್ನಲ್ ಬೇರೆದನ್ನ ಇದನ್ನ ಸಹ ಕಂಪೇರ್ ಮಾಡಿ ನೋಡ್ಬೋದು ನಿಮ್ಗೆ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಅವು ನೋಡಿ ಯಾವ ಥರ ಇದೆ, ಇದು ನೋಡಿ ಕ್ಲೀನ್ ಮಾಡಿರೋದು ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದೇ ಸಲ ರಿಸಲ್ಟ್ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸಲ್ಲಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.